ಕೊಡಗಿನಲ್ಲಿ ಸಹಕಾರ ಸಂಘಗಳು ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು, ಸದಸ್ಯರಿಗೆ ಉತ್ತಮ ಸೇವೆ ನೀಡ್ತಾ ಇದೆ ಎಂದು ವಿರಾಜಪೇಟೆ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಎಸ್ ಪೊನ್ನಣ್ಣ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕರಡಿಗೋಡು ರಸ್ತೆಯಲ್ಲಿ ಗುಹಿಯ ಅಗಸ್ತ್ಯೇಶ್ವರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ವಾಣಿಜ್ಯ ಕಟ್ಟಡದ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಕೊಡಗಿನ ಸಹಕಾರ ಸಂಘಗಳು ರಾಜ್ಯದಲ್ಲಿಯೇ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ರಾಜ್ಯಕ್ಕೆ ಮಾದರಿಯಾಗಿದೆ. ಇಲ್ಲಿನ ಸಹಕಾರಿ ಸಂಘಗಳು ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಸೇವೆ ಮಾಡ್ತಾ ಇದ್ದು, ಇದಕ್ಕೆ ಹಿರಿಯರು ಹಾಕಿದ ಅಡಿಪಾಯಗಳೇ ಮುಖ್ಯ. ಗುಹಿಯ ಅಗಸ್ತ್ಯೇಶ್ವರ ಸಹಕಾರ ಸಂಘ ಮತ್ತಷ್ಟು ಉನ್ನತಿಗೇರಲಿ, ಶಾಸಕನಾಗಿ ತಾನು ಎಲ್ಲ ಸಹಕಾರ ನೀಡುತ್ತೇನೆ ಎಂದರು.
ರೀತಿಯಾಗಿ ಬಹಳ ಹತ್ತಿರದಿಂದ ನೋಡಿದ್ದೀನಿ. ಇದರ ಬಗ್ಗೆ ಬಹಳ ಹೆಮ್ಮೆ ಕೂಡ ನನಗೆ. ನಾನು ಹೋದಂಥ ಎಲ್ಲ ಕಾರ್ಯಕ್ರಮದಲ್ಲಿ ಈ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಕೊಡಗು ಸಹಕಾರಿ ಸಂಘದ ಒಂದು ಮಾದರಿ. ಇಲ್ಲಿದ್ದಂಥ ಎಲ್ಲ ಸಹಕಾರಿ ಸಂಘಗಳು ಸಾಧಾರಣವಾಗಿ ಪ್ರಾಮಾಣಿಕವಾಗಿ ನಡ್ಸ್ಕೊಂಡು ಬಂದಿದ್ದಾರೆ, ಯಶಸ್ಸಾಗಿ ನಡ್ಸ್ಕೊಂಡು ಬಂದಿದ್ದಾರೆ ಮತ್ತು ನೇರವಾಗಿ ಗ್ರಾಹಕರಿಗೆ, ನಾಗರಿಕರಿಗೆ ಸಹಕಾರಿಯಾಗುವಂಥ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ. ನಮ್ಮ ಸಂವಿಧಾನದ ತಿದ್ದುಪಡಿಯ ಮೂಲಕ ಇವತ್ತು ಸಹಕಾರಿ ಸಂಘಗಳನ್ನು ಕಟ್ಟುವಂಥದ್ದು, ನಿರ್ಮಿಸುವಂಥದ್ದು ಮೂಲಭೂತ ಹಕ್ಕು. ಆರ್ಟಿಕಲ್ ನೈನ್ಟೀನ್ನ ತಿದ್ದುಪಡಿ ಮಾಡಿ ಕೋಆಪರೇಟಿವ್ ಸೊಸೈಟೀಸ್ನ ಎಸ್ಟಾಬ್ಲಿಷ್ ಮಾಡುವಂಥದ್ದು ಇದು ಫಂಡಮೆಂಟಲ್ ರೈಟ್ ಅಂತ ತಿದ್ದುಪಡಿ ಆಗಿದೆ. ಆದರೆ ಇದನ್ನು ಯಶಸ್ಸಾಗಿ ನಡೆಸಬೇಕಾದ್ರೆ ನಿಜವಾದಂಥ ಸಹಕಾರಿ ಸಂಸ್ಥೆ ಸಹಕಾರಿಗಳ ಮೂಲಕ, ಪ್ರಾಮಾಣಿಕತೆಯ ಮೂಲಕ ಮಾತ್ರ ಮಾಡಲಿಕ್ಕೆ ಸಾಧ್ಯ.
ಸಂಘದ ಅಧ್ಯಕ್ಷ ಎಂಎಸ್ ವೆಂಕಟೇಶ್ ಮಾತನಾಡಿ, ಎಲ್ಲ ಸದಸ್ಯರ ಮತ್ತು ಹಿರಿಯರ ಸಹಕಾರ ನಮ್ಮ ಸಂಘವು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ಸಾಕಷ್ಟು ಅಭಿವೃದ್ಧಿ ಹೊಂದಿದೆ ಎಂದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇವತ್ತು ಸಾಕಷ್ಟು ಕಳೆದ ವರ್ಷಗಳಲ್ಲಿ ಸಾಧನೆಗಳನ್ನು ಮಾಡಿ ತಮ್ಮೆಲ್ಲರ ಸಹಕಾರದೊಂದಿಗೆ ಇವತ್ತು ಜಿಲ್ಲೆಯಲ್ಲೇ ಏಕೆ ರಾಜ್ಯದಲ್ಲೇ ಒಂದು ಅತ್ಯುತ್ತಮ ಸಹಕಾರ ಸಂಘ ಅಂತ ಹೇಳೋ ಒಂದು ಹೆಸರನ್ನು ಗಳಿಸಿಕೊಳ್ಳಿಕ್ಕೆ ತಾವೆಲ್ಲರೂ ಕೂಡ ಕಾರಣ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಗ ನಮ್ಮ ಸಂಘದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಮಿಕ್ಕಿ ಎ ತರಗತಿಯ ಸದಸ್ಯರುಗಳಿದ್ದಾರೆ. ಸುಮಾರು ಎರಡು ಕೋಟಿಗೂ ಮಿಕ್ಕಿ ನಮ್ಮ ಪಾಲು ಹಣವನ್ನ, ಷೇರು ಹಣವನ್ನ ಹೊಂದಿರತಕ್ಕಂತಹ ಈ ಒಂದು ಸಂಘ ಇವತ್ತು ಕಳೆದ ನಾಲ್ಕೈದು ವರ್ಷಗಳಿಂದ ಪ್ರತಿ ವರ್ಷ ಒಂದು ಕೋಟಿಗೂ ಅಧಿಕ ನಿವ್ವಳ ಲಾಭವನ್ನ ಗಳಿಸಿಕೊಂಡು ಯಶಸ್ಸಿನಲ್ಲಿ ಮುಂದುವರಿತಾ ಇದೆ. ಇದಕ್ಕೆ ಕಾರಣ ತಮ್ಮೆಲ್ಲರ ಸಹಕಾರ ಏನಿದೆ, ಗ್ರಾಹಕರಾಗಿ, ಸದಸ್ಯರಾಗಿ ಅಥವಾ ಬೇರೆ ಎಲ್ಲ ರೀತಿ ಎಲ್ಲ ರೀತಿಯಲ್ಲಿ ಕೂಡ ನಮಗೆ ನೀಡಿರ್ತಕ್ಕಂಥ ಸಹಕಾರ.
ಉಪಾಧ್ಯಕ್ಷ ಎಂ ಬಿಜಾಯ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರೇಮ, ಉಪಾಧ್ಯಕ್ಷ ಪಳನಿಸ್ವಾಮಿ, ಸಹಕಾರ ಸಂಘದ ಹಿರಿಯರಾದ ಕೆಡಿ ನಾಣಯ್ಯ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಬಿ ಪ್ರಸನ್ನ ಸೇರಿದಂತೆ ಸಂಘದ ನಿರ್ದೇಶಕರು, ಸದಸ್ಯರು ಪಾಲ್ಗೊಂಡಿದ್ದರು.
ಕಟ್ಟಡ ನಿರ್ಮಾಣ ಮಾಡಿದ ಜಾಗವನ್ನು ಸಂಘದ ಹೆಸರಿಗೆ ಆದೇಶ ಮಾಡಿಸಲು ಹೈಕೋರ್ಟ್ ಮೂಲಕ ಸಹಕರಿಸಿ ಸನ್ಮಾನ ಸಹಕರಿಸಿದ ಸನ್ಮಾನ್ಯ ದಿವಂಗತ ಅಜ್ಜಿಕುಟ್ಟೀರ ಸುಬ್ಬಯ್ಯನವರ.